ಮೊದಲಿಗೆ R C B ಮಹಿಳಾ ಟೀಮ್ಗೆ ಮಾರ್ಟಿನ್ ತಂಡದ ಪರವಾಗಿ ಒಬ್ಬ ಕನ್ನಡಿಗನಾಗಿ ನನ್ನ ವೈಯಕ್ತಿಕ ಶುಭಾಶಯಗಳು. Jai R C B.
Jai R C B, Jai W P L.
Anjaneya.
Congratulations.
ಅವ್ರು ಗೆದ್ದಿದ್ದ ಅದಕ್ಕೆ ಮುಂಚೆನೆ ಮಾಡಿಟ್ಟಿದ್ದು ಹಾಡಿದು. ನಾನು ಅವರು ಗೆದ್ದ ಜೋಶಲ್ಲಿ ಧ್ರುವ ಸರ್ಜಾಗೆ ಫೋನ್ ಮಾಡಿದೆ, ಒಂದು ಒಂದು ಹಾಡು ಕಳಿಸ್ತೀನಿ, ಅದರಲ್ಲಿ ಯಾವ ಪೋರ್ಷನ್ ನಿಮ್ಗೆ ಇಷ್ಟ ಆಗುತ್ತೆ ನೋಡ್ಬಿಟ್ಟು ಹಾಡು ಹೇಳ್ತೀಯ, ಕಳಿಸಿ ನೋಡೋಣ ಅಂದ. ಅವನು ಅವನದು ನಂದು ಒಂದು ಸ್ಟೈಲ್ ಇದೆ, ಸಿಕ್ಕದಾಗೆಲ್ಲ ಚೆಸ್ ಆಡ್ತೀವಿ, ಸ್ಪೋರ್ಟ್ಸ್ ಪ್ರಿಯ, ಜಿಮ್ ಪ್ರಿಯ. ಕಳಿಸ್ದೆ. ಅವನಿಗೆ ನನ್ನ ವಾಯ್ಸು ನೀವು ಬದಲಾಯಿಸೋಂಗಿಲ್ಲ, ಬೇರೆದೇ ಏನು ಬೇಕಾದ್ರೆ ಹಾಡ್ತೀನಿ, ಆ ಜಿಂಗಲ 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 jai R C B ಅಂತ ನಾನು ಪಕ್ಕ ಹೇಳ್ತೀನಿ ಅಂತ. ಬಟ್ ಅಂತ ಆಯ್ತು ಕಣ, ನಾಳೆ ನಾಡಿದ್ದು ಮಾಡ್ತೀನಿ ಅಂತ ಹೇಳ್ಬಿಟ್ಟು ನಮ್ಮ ಅರ್ಜುನ್ ಸಾಹೇಬ್ರಿಗೆ ಫೋನ್ ಮಾಡಿದೆ. ಈತನು ಫೋನ್ ತೆಗೆದು, ನಾಯೇ ಸಖತ್ತಾಗಿದೆ ಸರ್ ಅದು, ಕ್ರಿಕೆಟಿಗೆ ನನಗೆ ಈತ ಒಂದು ಭಯಂಕರ ಒಳ್ಳೆ ಐಕಾನ್ ಅಂತ ನನಗನ್ಸೋದು, ಅದು ನಿಮಗೂ ಅನಿಸ್ತಲ್ಲಿ ನಮ್ಮೆಲ್ಲರ ಶ್ರಮ ಪ್ರಾವಣ ತುಂಬ ಚೆನ್ನಾಗಿ ಹಾಡಿದ್ದಾನೆ. ನನಗೆ ಅರ್ಜುನಿಗೆ ತುಂಬ ಕನ್ವಿನ್ಸ್ ಆದ್ವಪ್ಪ, ಅವನಿಷ್ಟ ಅಂತಲ್ಲ, ಅವನಿಗೆ ಡೌಟ್ ಟೋಟಲ್ ಏ ಕರೆಕ್ಟಾಗಿ ಆಡಿದ್ದೀನ ಕರೆಕ್ಟಾಗಿ ಆಡಿದ್ದೀನ ಕೇಳ್ತಾನೆ ಇದ್ದ.
ಕರೆಕ್ಟಾಗಿ ಆಡಿದೆ.
ಸೊ ಸಂಗೀತ ಪ್ರಿಯ ಕೂಡ, ಸುಮಾರು ಹಾಡು ಬರೆದಿರೋದ್ರಿಂದ ಇದೆಲ್ಲ ದೋಸ್ತಿ ಸೇರಿಕೊಂಡು ಇವಾಗ ಆರ್ ಸಿ ಬಿಗೆ ಮಾರ್ಟಿನ್ ತಂಡದ ವತಿಯಿಂದ, ಒಬ್ಬ ಕನ್ನಡಿಗರೆಲ್ಲರ ವತಿಯಿಂದ ಈ ಹಾಡನ್ನು ನಾವು ಜನತೆಗೆ ಕೇಳಿಸ್ತಾ ಇದ್ದೀವಿ.
ಯಾವಾಗ ರಿಲೀಸ್ ಮಾಡ್ತಿದ್ರಿ ಸರ್?
ಇವತ್ತು ಸಾಯಂಕಾಲ ಐದು ಗಂಟೆಗೆ ಅಂತಿತ್ತು, ನಮ್ದು ರೆಕಾರ್ಡಿಂಗ್ ಇವಾಗ ಮುಗ್ದಿದೆ.
ಸ್ವಲ್ಪ ಮುಂದೆ
ತಾಂತ್ರಿಕ ದೋಷ ಅಂತ ಒಂದು ಕರೀತಾರಲ್ಲ, ಅದನ್ನ ಒಂದು ಬೋರ್ಡ್ ಹಾಕ್ಬಿಟ್ಟು ಒಂದು ಅವರ್ ತಳ್ಳೋಣ ಅಂತಿದ್ದೀವಿ.
ಎಸ್ ಸರ್, ಟೋಟಲ್ ಸಾಂಗ್ನೇ ಧ್ರುವ ಅವ್ರು ಆಡಿದಾರ ಅಥವಾ ಎಷ್ಟು ಪೋರ್ಷನ್ ಆಡಿದಾರೆ, ಎಷ್ಟು ಸಾಲುಗಳು ಆಡಿದಾರೆ?
ಇಲ್ಲ, ಆಲ್ಮೋಸ್ಟ್
ಅದ್ರ ಮೇಜರ್ ಜಿಂಗಲ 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 jai R C B ಅಂತಿದೆ ಆ ಪೋರ್ಷನ್ನು, ಅದೇ ಅದ್ರ ಹಾರ್ಟು, ಹಾರ್ಟಿಗೆ ಕೈ ಇಟ್ಟವನು.
ಅದು. ಆಮೇಲೆ ಇನ್ನೊಂದು ನಾಲ್ಕೈದು ಲೈನ್ ಆಮೇಲೆ ಬ- ತಿರ್ಗಾ ಇದನ್ನು ಟ್ರೈ ಮಾಡ್ತೀನಿ ಅಂತ ಅಂದ್ಬಿಟ್ಟು ಭಟ್ ಸಾರ್ ವಾಯ್ಸ್ ಏನಿದೆ ಅದನ್ನ ಬಿಟ್ಟು ಮಿಕ್ಕಿದೆಲ್ಲ ಆಡ್ದ.
ಈಗ ನಿಮ್
ಹೌದು, ಫುಲ್
ಸಖತ್ತಾಗಿ ಆಡಿದಾನೆ. ಫಸ್ಟ್ ಟೈಮ್ ಆಡಿರೋದು, ಬಟ್ ಎಕ್ಸ್ಟ್ರಾಡಿನರಿ.
ಅದು ಅನ್ಸಲ್ಲ, ಅವನು ಥಿಯೇಟ್ರ್ ಹಿನ್ನೆಲೆನಾದ್ರಿಂದ ಸಖತ್ ತಾಳ ಪ್ರಜ್ಞೆ ಇಟ್ಕೊಂಡು ಏನೋ ಬಿಟ್ಟ.
ಸರ್, ಯೂಶಲಿ ಆರ್ ಸಿ ಬಿಗೆ ಸಿಕ್ಕಾಪಟ್ಟೆ ಸಾಂಗ್ಸ್ ಟ್ರಿಬ್ಯೂಟ್ ಮಾಡಿದ್ದಾರೆ. ಆರ್ ಸಿ ಬಿ ಹೆಸರಲ್ಲಿ ತುಂಬಾ ಆಲ್ಬಮ್ ಸಾಂಗ್ಗಳು ಬಂದಿದ್ದಾವೆ. ಬಟ್ ನಿಮ್ಮ ಹೆಸರಿಗೆ ತಕ್ಕನಾಗಿ ಪದಪುಂಜ ತುಂಬಾ ವಿಕಟ ಅಕಟಕವಾಗಿ ಇದಾವೆ. ನಾನು ಒಂದಷ್ಟು ಕೇಳಿದೆ ನೀವು ರೆಕಾರ್ಡ್ ಮಾಡ್ತಿದ್ದಾಗ, ಆ ಪದಗಳನ್ನ ಹೆಂಗೆ ಪೋಣಿಸಿದ್ರಿ, ಏನು ಅವುಗಳ ಅರ್ಥ ಅಂತ. ಯಾಕಂದ್ರೆ ನನಗೆ ಅರ್ಥ ಆಗ್ಲಿಲ್ಲ ಕೆಲವೆಲ್ಲ ಪದಗಳು, ಅದಕ್ಕೆ ಸ್ವಲ್ಪ.
ಅದು ಈ ಒಂದು ತಂಡದಲ್ಲಿ ಉತ್ತರದವರೆಲ್ಲ ಜಾಸ್ತಿ ಇರ್ತಾರೆ, ಎಲ್ರಿಗೂ ಅರ್ಥ ಆಗಲಿ ಅಂತ ಏನೋ ಮಾಡಿದ್ದೀವಿ. ನೀವು ಜಾಸ್ತಿ ಅದನ್ನ ಇಲ್ಲಿ ಎಕ್ಸ್ಪ್ಲೇನ್ ಮಾಡ್ಬಿಟ್ರೆ ಮತ್ತೆ ಹಾಡು ರಿಲೀಸ್ ಮಾಡಿದಾಗ ಏನು ಕೇಳಕ್ಕೆ ಇರಲ್ಲ, ಅಲ್ಲೇ ಕೇಳಿ ಅರ್ಥ ಆಗುತ್ತೆ ಚೆನ್ನಾಗಿ.
ಹಿಂದಿ ವರ್ಡ್ಸು ಮಿಕ್ಸ್ ಇದೆ ಒಟ್ಟಲ್ಲಿ.
ಹೌದು ಹೌದು.
ಎಸ್ ಧ್ರುವ ಸರ್, ನೀವು ಫಸ್ಟ್ ಟೈಮ್ ಸಿಂಗರ್ ಆಗಿದ್ದೀರಾ.
ಸರ್
ಇಲ್ಲ, ಅಲ್ಲ ಅಲ್ಲ ಅಲ್ಲ
ಅದು ಅತಿ ಹೆಚ್ಚು ಫ್ಯಾನ್ ಫಾಲೋಯಿಂಗ್ ಇರ್ತಕ್ಕಂಥ R C B ಟೀಮ್ಗೆ ಒಂದು ಸಾಂಗ್ ಸಾಂಗ್ಗೆ ಧ್ವನಿ ಆಗೋ ಮೂಲಕ.
ಎಲ್ರಿಗೂ ನಮಸ್ಕಾರ. ಆ್ಯಕ್ಚುಲಿ ಹಾಡೋ ಹವ್ಯಾಸ ನನಗಿಲ್ಲ. ಆಮ್, ಇದೆಲ್ಲ ವಿಷನ್ ಎಲ್ಲ ಇವ್ರದ್ದು, ಯೋಗರಾಜ್ ಭಟ್ ಸರ್ದೇನೆ. ಫೋನ್ ಮಾಡಿ ಆ, ಏನೋ ಒಂದು ಸ್ವಲ್ಪ ಗೀಚಿದ್ದೀನಿ, ಬಂದು ಮೈಕ್ ಮುಂದೆ ಬಡ್ಕೋತೀಯ ಅಂದರು. ಸರಿ ಟ್ರೈ ಮಾಡೋಣ ಅಂದ್ಕೊಂಡು ಬಂದು ಟ್ರೈ ಮಾಡಿದ್ದಿತ್ತು. ಎಂಕರೇಜ್ ಮಾಡಿದ್ರು, ap arjun ಸರ್ ಆಗಿರ್ಬೋದು ಆ್ಯಂಡ್ ನಮ್ಮ ಭಟ್ರವರಾಗಿರ್ಬೋದು, ಎಂಕರೇಜ್ ಮಾಡಿದ್ರು. ತಪ್ಪಿದ್ರೆ ಅಫ್ಕೋರ್ಸ್ ಫಸ್ಟ್ ಟೈಮ್ ಹಾಡಿದ್ದಿತ್ತು, ಬೇಗ ಆಯಿತು ಅಂತ ಒಂದು. ಆ್ಯಂಡ್ ನನಗೆ ಪರ್ಸ್ನಲಿ ಒಬ್ಬ R C B fan ಆಗಿ I thoroughly enjoyed the lyrics. ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಒಂದು ನಂಬಿಕೆ ಇದೆ. ಇವ್ರದ್ದು ವಿಷನ್, R C B ಸಾಂಗ್ದು ವಿಷನ್ ನಮ್ಮ ಕೈಯಲ್ಲಿ ಹಾಡಿಸ್ಬೇಕು ಅಂತ ಅನ್ಕೊಂಡಿದ್ದಿದ್ದು. ಸೊ ಎಲ್ಲ ಕ್ರೆಡಿಟ್ಸು ಇವ್ರದ್ದೇ ಹೋಗ್ಬೇಕು.
ಭಟ್ ಸರ್
ಬಡ್ಕೊಂಡ್ರ ಹಾಡಿದ್ರ?
ಅದೇ ಎರಡೂ ಮಾಡಿದೆ
ಬಡ್ಕೊಳ್ಳೋ ತರ ಆಡಿದ್ದಾರೆ. ಬಡ್ಕೊ
ಎಷ್ಟು ಟೇಕ್ ತಗೊಂಡ್ರು ಸರ್ ಇದು?
ಜಾಸ್ತಿ ಟೇಕ್ಸ್ ಏನ್ ತಗೊಳ್ಳಿಲ್ಲ,
ಜಾಸ್ತಿ.
ತಗೊಂಡಿಲ್ಲ
ಒನ್ ಆರ್ ಟೂ ಟೇಕ್ಸ್ ಎಲ್ಲ ಎಲ್ಲ ಓಕೆ. ಅಂದ್ರೆ ಫಸ್ಟ್ ಟೈಮ್ ಆಡಿರೋ ತರ ಇರ್ಲಿಲ್ಲ, ತುಂಬಾ ಚೆನ್ನಾಗಿತ್ತು.
mostly.
Sir, R C B ಅಂದ್ರೆ ನಿಮ್ಗೆ ಪರ್ಸ್ನಲಿ ಎಷ್ಟು ಕನೆಕ್ಟಿವಿಟಿ ಇದೆ ಸರ್?
ಹದಿನಾರು ವರ್ಷದಿಂದ ಆಗದೆ ಇರೋದು ಈ ವರ್ಷ ಆಗೇ ಆಗತ್ತೆ. ಈ ಸರಿ ಕಪ್ ಗೆದ್ದೇ ಗೆಲ್ತೀವಿ.
ನಾಳೆ
ಕಪ್ ನಮ್ದೇ ಅಲ್ಲ
ಹ್ಮ್
first match
ನಮ್ಮದು.
ಹಾ
R C B versus C S K ಇದೆ ಚೆನ್ನೈಯಲ್ಲಿ. So first match R C B win ಆಗುತ್ತೆ ಸರ್.
ಅಲ್ಲ, ಕಪ್ ಗೆಲ್ಬೇಕು ಅಂದ್ರೆ ವಿನ್ ಆಗ್ಲೇಬೇಕಲ್ಲ, ಸೊ ವಿನ್ ಆಗೇ ಆಗುತ್ತೆ ಸರ್.
ಅಲ್ಲ, ಯೂಶಲಿ ಫಸ್ಟ್ ಮ್ಯಾಚ್ ಸೋತೋದಾಗ ಇದು ದೇವ್ರಿಗೆ ಅಂತ ಎಲ್ಲರೂ ಹೇಳ್ತಾ ಇರ್ತಾರಲ್ಲ.
ಏ ಅವೆಲ್ಲ ಇಲ್ಲ, ದೇವ್ರಿಗೆ ತಿಂಡ್ರಿಗೆ ಅನ್ಕೊಂಡಲ್ಲ.
ಈ ಸರಿ ದೇವರ
ಡೆಫಿನೆಟ್ಲಿ ಗೆಲ್ಲತ್ತೆ, ಯಾಕೆಂದ್ರೆ ಟೀಮ್ ಚೆನ್ನಾಗಿದೆ ಆ್ಯಂಡ್ ಆಲ್ಸೋ ಒಂದು ವೈಬ್ಸ್ ಇದೆ. ಆ, ನಮ್ಮ ಕೊಹ್ಲಿಯವರು ಸಿಕ್ಸ್ಟೀನ್ ಇಯರ್ಸಿಂದ ಸೇಮ್ ಟೀಮಲ್ಲಿದ್ದಾರೆ. ಪ್ರತಿ ಸರಿ ನಮ್ದಂಗೆ ಈ ಸರಿನೂ ಅಫ್ಕೋರ್ಸ್ ನಮ್ದು. ಈ ಸಲ ಕಪ್ ನಮ್ದೇ.
ಇನ್ ಕೇಸ್ ಕಾಮೆಂಟ್ರಿ ಬಾಕ್ಸ್ಗೆ ಮಾರ್ಟಿನ್ ಟೀಮ್ ವತಿಯಿಂದ ನಿಮ್ಮನ್ನ ಇನ್ವೈಟ್ ಮಾಡಿದ್ರೆ ಕಾಮೆಂಟ್ರಿ ಬಾಕ್ಸ್ಗೆ ಹೋಗ್ತೀರಾ ಸರ್, ಸೆಲೆಬ್ರಿಟಿ ಕಮೆಂಟೇಟರ್ ಆಗಿ?
ಹಾ. ಅಲ್ಲ, ಇನ್ ಕೇಸ್ ಅನ್ನೋ ಪ್ರಶ್ನೆ ಯಾಕೆ ಹಿಂಗೆ ಹಾಕೊಂತೀಯ? ಇಲ್ಲ, ಹಂಗೆಲ್ಲ ಆದ್ರೆ will take a ಕಾಲ್. ಅದರಲ್ಲಿ
ಸರ್, ಮ್ಯಾಚ್ ನೋಡ್ಲಿಕ್ಕೆ ಏನಾದ್ರು ಹೋಗ್ತೀರಾ?
ಮ್ಯಾಚ್ ಇಲ್ಲ, ಟಿ ವಿಯಲ್ಲೇ ನೋಡ್ತೀನಿ.
ಸರ್, ಈಗ ಆ, ಈ ಆ, ಒಂದು ಈಗ ಹಾಡೋದೊಂದೇ ಸ್ಟಾರ್ಟ್ ಮಾಡಿದ್ದೀರಾ, ಸಿನಿಮಾಗಳಿಗೆ ಏನಾದ್ರು ಕರೆದ್ರೆ ಧ್ರುವ ಸರ್ನ ಹಾಡಿ?
ಅಯ್ಯೋ ನಿಮ್ ಧರ್ಮ ಸುಮ್ಮನೆ ರೀ, ಇದೇ ಲಾಸ್ಟು.
ಇಲ್ಲ, ನಾನು ಅರ್ಜುನ್ ಅದನ್ನ ಪ್ಲಾನ್ ಮಾಡ್ತಾ ಇದ್ದೀವಿ. ಅತಿ ಶೀಘ್ರದಲ್ಲೇ ಸಿನಿಮಾಗೆ ಮೇನ್ ಮೇನ್ ಟ್ರ್ಯಾಕ್ಗಳನ್ನ ಹಾಡಕ್ಕೆ ಶುರು ಮಾಡ್ತಾನೆ ಅಂತ ನಾನು ಅರ್ಜುನ್ ಅನ್ಕೊಂಡ್ವಪ್ಪ ಒಳಗೆ. ಅವನು ಹಠವಾದಿ, ಎಷ್ಟರ ಮಟ್ಟಿಗೆ ಹ್ಞೂ ಅಂತಾನೆ ಗೊತ್ತಿಲ್ಲ, ಒಪ್ಪಿಸ್ತೀವಿ ಒಟ್ಟು.
ಈ ಸಲ ಆರ್ ಸಿ ಬಿಯಲ್ಲಿ ನಿಮ್ಮ favourite player?
Of course captain Virat ಅವರು.
Faf du Plessis.
ಆ, ಇಲ್ಲ, ಆ, ನನ್ನ
ಪಾಪ ವಿರಾ ಅವ್ರು ಬೇರೆ ಆಗಿದೆ, ವಿರಾಟ್ ಈಗ ವಿರಾಟು ಅಲ್ಲ ಕ್ಯಾಪ್ಟನ್.
ಹಾಂ, ಈ
ವಿರಾಟ್ ಅಲ್ಲ
Faf du Plessis,
ಅಲ್ಲ, ನನ್ನ ನನ್ನ favourite player of course Virat Kohli, king ಅಂತ.
Virat Kohli, King Kohli. Yes, better better sir, ಹೇಳಿ ಸರ್.
ಏನು ಈ ಸಲ ಹೆಂಗಸರು ಕಪ್ಪೆತ್ಬಿಟ್ರು,
ಹ್ಮ್.
ಲೇಡೀಸ್ ಫಸ್ಟ್ ಅಂತ ಎಲ್ಲ ನಮ್ ಗಂಡಸರು ಸುಮ್ಮನೆ ಇದ್ರು. ಇವಾಗ ಮಾರ್ಟಿನ್ ಟೀಮ್ ಬೇರೆ ಕೈ ಜೋಡಿಸಿದೆ, ಧ್ರುವ ಬೇರೆ ಹಾಡಿದಾನೆ. ಆ ಧ್ರುವನ ಒಂದು ದನಿಗಾನ ಈ ಸತಿ ನಾವು ಕಪ್ಪೆತ್ತೀವಿ ಅಂತ ನನ್ನ ಒಂದು ವೈಯಕ್ತಿಕ ಆಶೆ. ನಾನು ತುಂಬಾ ಕ್ರೀಡಾಭಿಮಾನಿ. ಗೆಲ್ಲಿ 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 ಬೆಂಗಳೂರು ಕಪ್ಪೆತ್ಲಿ, jai R C B.
Ladies first ಅಲ್ಲ ಸರ್, ಆಕ್ಚುಲಿ ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು. ಅದು ಆ ಲೈನ್ ಕೊಟ್ಟಿದ್ದು ನೀವೇ. ಅದು ಸಿಕ್ಕಾಪಟ್ಟೆ ಎಲ್ಲ ಕಡೆ ಟ್ರೆಂಡ್ ಆಯ್ತು ಅಪ್ಪು ಅವ್ರ ಬಾಯಿಂದ
ಅದು ಕೊಟ್ಟಾಗಿಂದಾನು ಗೆದ್ದಿಲ್ಲ ಗುರು ಇವರು. ಹತ್ತು ಹತ್ತು ವರ್ಷದ ಮೇಲೆ ಆಯ್ತು ಅದು ಬರ್ದೆ.
ಯಾವತ್ತು ವರ್ಷ ತುಂಬಾ ಜಾಸ್ತಿ ಆಯ್ತು, ಹದಿನೈದು ವರ್ಷ ಆಯ್ತು ಅದು.
ಜಾಕಿ ಸಿನಿಮಾದ ಗೀತೆ ಅದು.
ಹೌದು, two thousand ten,
Fourteen years.
So ಹೌದು, ಅಪ್ಪು ಸರ್ ಸಿನಿಮಾ, ಅಪ್ಪು ಸರ್ ಹ್ಯಾಂಡ್ಸ್ ಬೇರೆ ಇದರಲ್ಲಿ ಇದೆ ಅದರಲ್ಲಿ.
fourteen years. ಹೌದು ಹೌದು.
ಈ ವರ್ಷ ನನಗೆ ಅದೊಂದು ಏನೋ ಒಂದು ಹೋಪ್, ಹೆಣ್ಣು ಮಕ್ಕಳೇ ಸ್ಟ್ರಾಂಗ್ ಗುರು ಅಂದಿದ್ದು ಈಗ ಕಪ್ಪೆತ್ತಿದ್ದಾರೆ. ಈಗ ಗಂಡು ಮಕ್ಕಳು ಎತ್ತೋ ಸರದಿ. ಇದು ಹೊಸ ಅಧ್ಯಾಯ ಅಂತ ಬೇರೆ ಕೊಹ್ಲಿ ಅವ್ರು ಹೇಳಿದ್ದಾರೆ. ತುಂಬಾ ಚೆನ್ನಾಗಿ ಹೇಳಿದ್ರು ಆ ಕನ್ನಡನ. ಅವರ ಕನ್ನಡಾಭಿಮಾನಕ್ಕೊಂದು ಶರಣು. ಇಡೀ ತಂಡಕ್ಕೆ ಆ ಒಬ್ಬ ಕ್ರೀಡಾಭಿಮಾನಿಯಾಗಿ ನನ್ನ ಶುಭಾಶಯಗಳು ಅಡ್ವಾನ್ಸ್. ಎತ್ಲಿ ಕಪ್ಪೆತ್ಲಿ ಕಪ್ಪೆತ್ಲಿ ಕಪ್ ಬರ್ಲಿ.
ಸರ್, ಈಗ ಧ್ರುವ ಅವರನ್ನ ಬಿಟ್ಟು ಬೇರೆ ಯಾರು?